ನಮಸ್ಕಾರ ತಮ್ಮೆಲ್ಲರಿಗೂ. ಇವತ್ತು ಈ ವಿಡಿಯೋ ಮುಖಾಂತರ ಮತ್ತೊಂದು ಕಥೆಯನ್ನು ನೋಡೋಣ. ಇದು ನಮ್ಮ ಕಲೀಗ್ ಹೇಳಿದಂತ ಕಥೆ ಇದು. ಮೊದಲು ಬನ್ನಿ ಈ ಕಥೆನ ನೋಡೋಣ, ಆಮೇಲೆ ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಏನಂತ ಹೇಳಿ. ಏನಿರ್ತೈತಿ, ಒಬ್ಬ ಮನುಷ್ಯ ಒಂದು ಕಂಪನಿ ಒಳಗೆ ಕೆಲಸ ಮಾಡ್ತಿರ್ತಾನೆ. ದಿನನಿತ್ಯ ತಮ್ಮ ಕೆಲಸಕ್ಕೆ ಹೋಗೋದು, ಸರಿಯಾಗಿಲ್ಲದಕ್ಕೆ ತಮ್ಮ ಕೆಲಸ ಮಾಡೋದೆಲ್ಲ ಮಾಡ್ತಿರ್ತಾನೆ. ಇಲ್ಲಿ ಇವಾಗ ಕೆಲವೊಂದ್ ದಿನ ಹೋದ ನಂತರ ಆ ಮನುಷ್ಯ ಏನ್ ಮಾಡ್ತಾನೆ, ಕೆಲ್ಸಕ್ಕೆ ಬರೋದು ಅಥವಾ ತಪ್ಸ ತಪ್ಸಿ ಮಾಡೋದು ಕೆಲಸ ಮಾಡ್ತಾನೆ. ಹಿಂಗ್ ಮಾಡಂತೆ ಓನರ್ ಏನ್ ಅನ್ಸ್ತೈತಿ, ಬಹುಶಃ ಇವಂಗ ಸಂಬಳ ಕಡಿಮೆ ಬೀಳ್ತಾ ಇದೆ ಅಥವಾ ಸಂಬಳ ಜಾಸ್ತಿ ಬೇಕಾಗಿರಬಹುದು ಅಂತ ಹೇಳಿ ತಿಳ್ಕೊಂಡಿಲ್ದಕ್ಕ ಅವನ್ ಆ ಮನುಷ್ಯನಿಗೆ ಸಂಬಳ ಜಾಸ್ತಿ ಮಾಡ್ತಾನೆ. ಆಮೇಲೆ ಆ ವ್ಯಕ್ತಿ ಕೆಲವೊಂದು ದಿನ ಆದ ನಂತರ ಮತ್ತೆ ಸರಿಯಾಗಿ ಆ ಸಂಬಳ ಜಾಸ್ತಿ ಆದ ನಂತರ ಕೆಲವೊಂದು ದಿನ ಸರಿಯಾಗಿ ಮತ್ತೆ ಕೆಲಸಕ್ಕೆ ಬರಕ್ ಸ್ಟಾರ್ಟ್ ಮಾಡ್ತಾನೆ. ಆದ್ರೆ ಕೆಲವೊಂದು ತಿಂಗಳು ಹೋದ ನಂತರ ಮತ್ತೆ ಅದೇ ರೀತಿ ತಪ್ಸ ತಪ್ಸಿ ಮಾಡೋದು ಕೆಲಸ ಮಾಡ್ತಾನೆ. ಇಲ್ಲಿ ಓನರ್ಗೆ ಏನ್ ಅನಿಸುತ್ತೆ, ನಾ ಇವು ತಪ್ಸ ತಪ್ಸಿ ಮಾಡಿದಂದ್ರೆ ಇವ್ಗೆ ಸಂಬಳ ಜಾಸ್ತಿ ಬೇಕಾಗಿರಬಹುದು ಅಂತ ಹೇಳಿ ತಿಳ್ಕೊಂಡಿದ್ದಕ್ಕೆ ಇವ್ಗೆ ಸಂಬಳ ಜಾಸ್ತಿ ಮಾಡಿದೆ, ಆದ್ರೆ ಇವ್ ಮತ್ತೆ ತಪ್ಸೋದ ಕೆಲಸ ಮಾಡತ್ತಾನ ಅಂತ ಹೇಳಿ ಸಿಟಿಗೆ ಬಂದು ಅವ್ನ ಸಂಬಳ ಕಡಿಮೆ ಮಾಡಿರ್ತಾನೆ. ಸಂಬಳ ಕಡಿಮೆ ಮಾಡಿದ ನಂತರನು ಅವ್ನು ಕೆಲವೊಂದ್ ದಿನ ಆದ ನಂತರ ಸರಿಯಾಗಿಲ್ದಾಗ ಕೆಲ್ಸಕ್ಕೆ ಬರಕ್ ಶುರು ಮಾಡ್ತಾನೆ. ಇಲ್ಲಿ ಓನರ್ಗೆ ಒಂದು ಪ್ರಶ್ನೆ ಬೀಳ್ತೈತಿ, ಮೊದಲು ನಾ ಇವಂಗ್ ಸಂಬಳ ಜಾಸ್ತಿ ಬೇಕಾಗಿರಬಹುದು ಅಂತ ಹೇಳಿ ನಾ ಅವ್ನ್ಗ್ ಜಾಸ್ತಿ ಮಾಡಿದೆ, ಆದ್ರೆ ಮತ್ತೆ ತಿರ್ಗಾ ತಪ್ಪಿಸಿದ್ರೆ ಅವನ ಸಂಬಳನ ಕಡಿಮೆ ಮಾಡಿದ್ರು ಇವ್ ಏನೂ ಅದ್ರ ಬಗ್ಗೆ ಮಾತಾಡ್ಲಿಲ್ಲ ಅಥವಾ ಅದ್ರ ಬಗ್ಗೆ ಏನ್ ಸಿಟ್ಟು ಮಾಡ್ಕೊಳ್ಲಿಲ್ಲ, ಏನಿದ್ದಿರಬಹುದು ಅಂತೇಳಿ ತಿಳ್ಕೊಳಕಿಲ್ದಕ್ಕ ಅವನ್ ಕೇಳ್ತಾನೆ, ಏನಪ್ಪಾ ನಿಂಗ್ ನಾ ಸಂಬಳ ಜಾಸ್ತಿ ಮಾಡಿದ್ರು ಏನ್ ಮಾತಾಡ್ಲಿಲ್ಲ, ಕಡಿಮೆ ಮಾಡಿದ್ರು ಏನ್ ಮಾತಾಡ್ಲಿಲ್ಲ, ಏನಾಗಿತ್ತು ಅಂತ ಕೇಳ್ತಾನೆ. ಅದಕ್ಕ ಆ ಮನುಷ್ಯ ಉತ್ತರ ಕೊಡ್ತಾನೆ, ನೋಡ್ರಿ ಸಾವ್ಕಾರ, ನೀವು ಮೊದಲು ಯಾವಾಗ ಸಂಬಳ ನನಗೆ ಜಾಸ್ತಿ ಮಾಡಿದ್ರಲ್ಲ, ಆ ಎಳ್ದಾಗಿಲ್ದಕ್ಕ ನನ್ನ ಹೆಂಡತಿ ಪ್ರೆಗ್ನೆಂಟ್ ಇದ್ರು, ಡೆಲಿವರಿ ಇತ್ತಕ್ಕೆದ, ಅದಕ್ಕೆ ನಾ ತಪ್ಸಾತಿದ್ದೆ. ಅದರ ನಂತರ ನನ್ನ ಮನ್ಯಾಗ ಒಂದು ಮನುಷ್ಯ ಇಲ್ದ್ರಕ್ಕ ತಿನ್ನೋ ಮನುಷ್ಯ ಹೆಚ್ಚಾಗಿ ಆಗಿದ್ದಾನೆ ಯಾಂಬಲ್ ಅಂತ ಹೇಳಿ ನೀವು ನನಗೆ ಸಂಬಳ ಜಾಸ್ತಿ ಕೊಟ್ಟಿದ್ದೀರಿ ಅಂತೇಳಿ ನಾ ತಿಳ್ಕೊಂಡೆ. ಮತ್ತು ಅದು ನಮ್ಮ ಸಾವ್ಕಾರಕ್ಕೆ ತಿಳಿದಿರಬಹುದು, ನಮ್ಮ ಸಾವ್ಕಾರ ತಾನು ದೊಡ್ಡ ಮನಸ್ಸಲ್ಲಿ ನನಗೆ ಕೊಟ್ಟಿರಬಹುದು ಅನಿಸಿತ್ತು. ಆಮೇಲೆ ಕೆಲವೊಂದು ದಿವ್ಸ ಹೋದ ನಂತರ ಇಲ್ದಕ್ಕ ತಿರ್ಗಾ ನನ್ನ ಮನೆಯಲ್ಲಿ ನಮ್ಮ ತಾಯಿಗೆ ಆರಾಮಿಲ್ಲಾಗಿತ್ತು, ಅದಕ್ಕೆ ನಾ ತಪ್ಸಾತಿದ್ದೆ. ಬಟ್ ಕೆಲವೊಂದು ದಿನ ಹೋದ ನಂತರ ನನ್ನ ತಾಯಿ ತೀರ್ಕೊಂಡ್ಳು. ತೀರ್ಕೊಂಡ ಬಳಿಕ ನನ್ನ ಮನ್ಯಾಗ ಒಬ್ರು ತಿನ್ನೋರ್ ಮನುಷ್ಯ ಕಡಿಮೆ ಆಗೈತಿ, ಅದಕ್ಕೆ ಇವಂಗ ಅಷ್ಟಿನ ಜರೂರತ್ತಿಲ್ಲ ಅಂತ ಹೇಳಿ ನೀವು ನಂದು ಒಂದ್ ಸ್ವಲ್ಪ ಸಂಬಳ ಕಡಿಮೆ ಮಾಡಿರಬಹುದು ಅಂತ ಹೇಳಿ ನನಗನಿಸ್ತು. ಅಂದ್ರೆ ಇಲ್ಲಿ ಈ ಕತೆ ತಾತ್ಪರ್ಯ ಏನು, ಯಾವಾಗ ಯಾವಾಗ ಏನೇನ್ ಬೇಕಲ್ಲ ಆ ಟೈಮ್ಗೆ ಎಲ್ಲ ಥಿಂಗ್ಸ್ ತಾನೇ ಬರ್ತಾ ಇರ್ತವೆ. ಅದಕ್ಕೆ ನಾವು ನಮ್ಮ ಕೆಲಸವನ್ನು ಸರಿಯಾಗಿ ಮಾಡ್ಕೊಂತ ಇರಬೇಕು.
ಅದನ್ನ ಬಿಟ್ಟು ನಾವು ಈಗ ಒಂದು ಸಮಸ್ಯೆ ಬಂದೈತಿ, ಅದಕ್ಕೋಸ್ಕರ ಅಂತೇಳಿ ಬಹಳಷ್ಟು ಯೋಚಿಸ್ಕೊಂಡು, ಯಾಕಂದ್ರೆ ಏನಾರ ಒಂದು ದಾರಿ ಅನ್ನೋದು ಏನೈತಿಲ್ಲ, ಅದು ವಿತ್ ಟೈಮ್ ಅದೇನಿದೆ ಅದು ನಿಮಗೆ ಸಿಗ್ತಿರ್ತೈತಿ. ಇಲ್ಲೇ ನೀವು ಪ್ರತಿ ಸಲ ಇಲ್ದ್ರಕ್ಕ ಒಂದೇ ಪ್ರಶ್ನೆ ಮೇಲೆ ಇಲ್ದ್ರಕ್ಕ ಬಹಳಷ್ಟು ದಿನ ಯೋಚಿಸ್ಕೊಂತ ಕುಂಡಿರ್ಬೇಕಂತೇಳಿ ಏನಿಲ್ಲ. ಅಂದ್ರೆ ಬಹಳಷ್ಟು ಜನ ನಿಮಗೆ ಸಹಕಾರ್ಯವನ್ನು ಮಾಡ್ತಿರ್ತಾರೆ. ನಮ್ಮ ಒಳ್ಳೆ ಮನಸ್ಸಿನಿಂದ ನಾವು ಕೆಲಸ ಮಾಡ್ತಿದ್ರೆ ಅಂತೇಳಿ ಈ ತಾತ್ಪರ್ಯ. ಬಹಳ ಚೆನ್ನಾಗಿ ಅವ್ರು ನಮಗ್ ನಮ್ಮ ಸ್ನೇಹಿತರ ಕತೆ ಹೇಳಿದ್ರು. ನಂಗನಿಸ್ತು ನಿಮ್ಗೆ ಎಲ್ಲರಿಗೂ ಹೇಳ್ಬೇಕು. ಯಾಕಂದ್ರೆ ಕೆಲವೊಂದ್ಸಲ ನನಗೂ ಸಮಸ್ಯೆ ಬಂದಾಗಿಲ್ದಕ್ಕ ಅಥವಾ ನನಗೊಂದ್ಸಲ ಬೇಜಾರಾದಾಗಿಲ್ದಕ್ಕ ಅನಿಸ್ತೈತಿ, ಈ ಸಮಸ್ಯೆದಾಗಿಂದ ಹೊರಗೆ ಹೆಂಗ್ ಬೀಳುತ್ತೆ. ಸೊ ಕೆಲಸ ಆಳ್ದಾಗ ಆ ಕತೆ ನೆನೆಸ್ಕೊಂಡಿಲ್ದಕ್ಕ ಎಸ್ we have ನಾವು ಅದನ್ನ ಕೆಲಸ ಮಾಡ್ಕೊಂತ ಇರೋನು, ಅದರಲ್ಲಿ ಟೈಮ್ ಬಂದ ನಂತರ ಸರಿಯಾಗಿ ಇಲ್ದಕ್ಕ ಒಂದ್ ದಾರಿ ಒಂದು ಸಿಗ್ತೈತಿ ಅನ್ನೋದು ಗ್ಯಾರಂಟಿ ನಮಗಿರ್ತೈತಿ. ಆ ಕತೆ ನೆನೆಸ್ಕೊಂಡು ನಮ್ಮ ಸ್ಟ್ರೆಸ್ನ ನಾವು ಕಡಿಮೆ ಮಾಡ್ಕೋತೀವಿ. ಅದಕ್ಕೆ ಧನ್ಯವಾದ.